ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮೈಸೂರಿನಲ್ಲಿ chitradurga ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಸ್ಯಾಂಡಲ್ವುಡ್ ನಟ ದರ್ಶನ್ ಬಂಧಿಸಿದ ಬೆಂಗಳೂರು ಪೊಲೀಸರು. ದೆಹಲಿಗೆ ತೆರಳಿದ ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ, ಮೋದಿ ಸಂಪುಟದ ನೂತನ ಸಚಿವರಿಗೆ ಅಭಿನಂದನೆ ಸಲ್ಲಿಕೆ. Ballari ನಗರ ಪ್ರದಕ್ಷಿಣೆ ಮಾಡಿದ ನಗರ ಶಾಸಕ ಭರತ್ ರೆಡ್ಡಿ, ವಿವಿಧ ಕಾಮಗಾರಿಗಳ ಪರಿಶೀಲನೆ, ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಲು ಸೂಚನೆ. ಇಂದು ಬೆಳ್ಳಂ ಬೆಳಗ್ಗೆಯೇ ನಗರ ಪ್ರದಕ್ಷಿಣೆ ಹಾಕಿದ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ವಿವಿಧ ಕಾಮಗಾರಿಗಳ ಪರಿಶೀಲನೆ ನಡೆಸಿದರು. Ballari ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ Ballari ಯ ಹೃದಯ ಭಾಗದಲ್ಲಿರುವ ಗಡಗಿ ಚೆನ್ನಪ್ಪ ವೃತ್ತದ ಅಭಿವೃದ್ಧಿ ಕಾಮಗಾರಿಯನ್ನ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಪರಿಶೀಲಿಸಿದರು. ವೃತ್ತದ ಸುತ್ತ ಅಗಲೀಕರಣ ಕಾಮಗಾರಿಯ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವ ವಾಣಿಜ್ಯ ಮಳಿಗೆಗಳ ಸಂಕೀರ್ಣವನ್ನ ತೆರವುಗೊಳಿಸಿದ್ದು, ಆ ಪ್ರದೇಶವನ್ನ ಪರಿಶೀಲನೆ ಮಾಡಿದರಲ್ಲದೆ ರಾಯಲ್ ಸರ್ಕಲ್ನಲ್ಲಿನ ನೂತನ ಟವರ್ ನಿರ್ಮಾಣ ಕಾಮಗಾರಿಯನ್ನ ಶೀಘ್ರವೇ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಅಲ್ಲದೆ ಸತ್ಯನಾರಾಯಣ ಪೇಟೆಯ ರೈಲ್ವೆ ಕೆಳಸೇತುವೆ ಹಾಗೂ ದುರ್ಗಮ್ಮ ದೇವಸ್ಥಾನದ ಬಳಿ ಇರುವ ರೈಲ್ವೆ ಕೆಳಸೇತುವೆಯನ್ನ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಆಯುಕ್ತ ಖಲೀಲ್ ಸಾಬ್ ಸೇರಿದಂತೆ ಪಾಲಿಕೆಯ ಇಂಜಿನಿಯರ್ಗಳು ಹಾಗೂ ಶಾಸಕರ ಬೆಂಬಲಿಗರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು. ಸ್ಯಾಂಡಲ್ವುಡ್ ನಟ ದರ್ಶನ್ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಇರೋದು ಸಾಮಾನ್ಯವಾಗ್ಬಿಟ್ಟಿದೆ. ಆದರೆ ಈ ಬಾರಿಯ ದರ್ಶನ್ ಮೇಲಿನ ಆರೋಪ ಮಾತ್ರ ಅಭಿಮಾನಿಗಳನ್ನ ಮಾತ್ರವಲ್ಲದೆ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದೆ ಎಂದರೂ ತಪ್ಪಾಗಲಾರದು. ಸ್ಯಾಂಡಲ್ವುಡ್ ನಟ ದರ್ಶನ್ ಆಪ್ತರು ಎನ್ನಲಾದ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾಗಿ ಮೆಸೇಜ್ ಹಾಗೂ ಕಮೆಂಟ್ ಮಾಡಿದ್ದಕ್ಕೆ ರೇಣುಕಾ ಸ್ವಾಮಿ ಎಂಬುವರನ್ನ ಕೊಲೆ ಮಾಡಿರುವ ಆರೋಪದಡಿಯಲ್ಲಿ ಇಂದು ಬೆಳಿಗ್ಗೆ ಬೆಂಗಳೂರು ಪೊಲೀಸರು ಮೈಸೂರಿನಲ್ಲಿ ನಟ ದರ್ಶನ್ ಅವರನ್ನ ಬಂಧಿಸಿದ್ದಾರೆ. ದರ್ಶನ್ ಜೊತೆ ಇರೋ ಫೋಟೋಗಳನ್ನ ಪವಿತ್ರ ಗೌಡ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದರು. ಈ ವೇಳೆ ಪವಿತ್ರ ಗೌಡಗೆ ಕೊಲೆಯಾದ ರೇಣುಕಾ ಸ್ವಾಮಿಯವರು ಅಶ್ಲೀಲ ಮೆಸೇಜ್ ಮಾಡಿದ್ದರು ಎನ್ನಲಾಗಿದೆ. ಇದೇ ಕಾರಣಕ್ಕಾಗಿ ನಟ ದರ್ಶನ್ ಸೂಚನೆ ಮೇರೆಗೆ ಕೊಲೆ ಮಾಡಲಾಗಿದೆ ಎಂದು ಆರೋಪಿಗಳು ಬಾಯ್ಬಿಟ್ಟಿದ್ದು, ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ನಡೆಸಿದ ವೇಳೆ ಸ್ಥಳದಲ್ಲಿ ದರ್ಶನ್ ಕೂಡ ಇದ್ದರು ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ದರ್ಶನ್ ಅವರನ್ನ ಬಂಧಿಸಿ ವಿಚಾರಣೆಗೊಳಪಡಿಸಲಾಗಿದ್ದು, ನ್ಯಾಯಾಲಯಕ್ಕೆ ಕರೆದೊಯ್ಯಲಾಗುತ್ತಿದೆ ಎನ್ನಲಾಗಿದೆ. ಇದೇ ವೇಳೆ ಪವಿತ್ರ ಗೌಡ ಅವರನ್ನು ಸಹ ವಿಚಾರಣೆಗೆ ಒಳಪಡಿಸಲಾಗಿದ್ದು, ಠಾಣೆಗೆ ಹಾಜರಾಗುವ ವೇಳೆಗೆ ವಕೀಲರನ್ನ ತಮ್ಮೊಂದಿಗೆ ಕರೆದುಕೊಂಡು ಬಂದಿದ್ದಾರೆ ಎಂದು ತಿಳಿದು ಬಂದಿದೆ. ಈಗಾಗಲೇ ಪೊಲೀಸರು ಹಲ್ಲೆ ಹಾಗೂ ಕೊಲೆ ನಡೆದ ಸ್ಥಳ ಮಹಜರು ಮಾಡಲಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೂತನ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ರಾಜ್ಯದ ಸಂಸದರನ್ನ ಮಾಜಿ ಸಚಿವ ಹಾಗೂ ಹಾಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜನಾರ್ದನ್ ರೆಡ್ಡಿ ಅವರು ಭೇಟಿಯಾಗಿ ಶುಭ ಕೋರಿದರು. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ ನೂತನ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, tumakuru Lok Sabha ಕ್ಷೇತ್ರದ ಸದಸ್ಯ ವಿ ಸೋಮಣ್ಣ ಮತ್ತು ಶೋಭಾ ಕರಂದ್ಲಾಜೆ ಅವರನ್ನ ನವದೆಹಲಿಯಲ್ಲಿ ಗಂಗಾವತಿಯ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಭೇಟಿ ಮಾಡಿ ಶುಭ ಹಾರೈಸಿದರು.
ಈ ಸಂದರ್ಭದಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಜಿಎಸ್ ಬಸವರಾಜ್, ರಾಜರಾಜೇಶ್ವರಿ ನಗರ ವಿಧಾನಸಭಾ ಶಾಸಕ ಮುನಿರತ್ನ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಿ ಸುರೇಶ್ ಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ನೂತನ ಸಚಿವರಿಗೆ ಶುಭ ಹಾರೈಸಿದರು. ಅಂತೆಯೇ ಮುಂದಿನ ದಿನಗಳಲ್ಲಿ ಜಿಲ್ಲೆ ಹಾಗೂ ಅಂಜನಾದ್ರಿ ಅಭಿವೃದ್ಧಿ ಸಂಬಂಧಿಸಿದಂತೆ ಚರ್ಚೆ ನಡೆಸಲಾಯಿತು ಎಂದು ತಿಳಿದುಬಂದಿದೆ. ಕಠಿಣ ಪರೀಕ್ಷೆಗಳಲ್ಲಿ ಒಂದಾದ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಲು ಮಕ್ಕಳಿಗೆ ಪೋಷಕರ ಬೆಂಬಲ ಅತ್ಯಂತ ಅವಶ್ಯಕ ಎಂದು ಆಕಾಶ್ ಎಜುಕೇಷನಲ್ ಸರ್ವಿಸಸ್ನ ಎಂಡಿ ದೀಪಕ್ ಮೆಹ್ರೋತ್ರಾ ತಿಳಿಸಿದರು. ಅತ್ಯಂತ ಕಠಿಣ ಪರೀಕ್ಷೆಗಳಲ್ಲಿ ಒಂದಾದ ನೀಟ್ ಪರೀಕ್ಷೆಯನ್ನ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣವಾಗಲು ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಒಳ್ಳೆಯ ವೇದಿಕೆಯಾಗಿದ್ದು, ಟಾಪರ್ಗಳನ್ನು ಹುಟ್ಟುಹಾಕುವ ಮೂಲಕ ಉತ್ತಮ ಸಾಧನೆ ಮಾಡಿದೆ. ಅಲ್ಲದೆ ಈ ಸಾಧನೆಗಾಗಿ ವಿದ್ಯಾರ್ಥಿಗಳ ಪರಿಶ್ರಮವನ್ನ ಎಂಡಿ ದೀಪಕ್ ಮೆಹ್ರೋತ್ರಾ ಅಭಿನಂದಿಸಿದ್ದು, ಅವರ ಮುಂದಿನ ಪ್ರಯತ್ನಗಳಿಗೆ ಪೋಷಕರು ಬೆಂಬಲವನ್ನ ನೀಡಬೇಕು ಎಂದು ಮನವಿ ಮಾಡಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಇನ್ನಷ್ಟು ಮಾಹಿತಿ ನೀಡಿದ್ದು ಹೀಗೆ.
ಆಲ್ ಓವರ್ ಇಂಡಿಯಾ ನಮ್ಮ ಆಕಾಶ್ ಲೈಕ್ ಟೋಟಲ್ ಟ್ವೆಂಟಿ ಒನ್ ಮಕ್ ಇಪ್ಪತ್ತೊಂದು ಜನ ಮಕ್ಕಳು ಔಟ್ ಆಫ್ ಔಟ್ ಸೆವೆನ್ ಟ್ವೆಂಟಿಗೆ ಸೆವೆನ್ ಟ್ವೆಂಟಿ ಮಾರ್ಕ್ಸ್ ನ ಸೆಕ್ಯೂರ್ ಮಾಡಿದ್ದಾರೆ. ಕಮಿಂಗ್ ಟು ನಮ್ ನಮ್ ಬ್ರಾಂಚ್ ಬಗ್ಗೆ ಹೇಳ್ಬೇಕಾದ್ರೆ, ಕಂಪ್ಲೀಟ್ ballari ಡಿಸ್ಟ್ರಿಕ್ಟ್ ಟಾಪರ್ ಏನಿದೆ ಅದು ನಮ್ಮ ಬ್ರಾಂಚ್ ಇಂದ ಬಂದಿದೆ, ಉತ್ಕರ್ಷ್ ಸಿಂಗ್ ಅಂತ. ಸೊ ಅವರಿಗೆ six eighty marks out of seven twenty ಬಂದಿದೆ. ಸೊ ಹೌದು ಹೌದು ಸರ್, ballari Ballari Utkarsh Singh.
ballari ಅವರು is from Ballari.
Utkarsh Singh.
Uh, Aakash Institute has been producing the best results since three decades, and this year also we continued the same legacy. This year, uh, more than uh, twenty-one students got seven twenty out of seven twenty. And uh, when we talk about Karnataka, our student got seven sixteen in Karnataka region and he bagged All India rank seventy-four. More than thirty-five students got above seven hundred. And when we talk about Ballari branch, Utkarsh Singh, who got six eighty marks, he became the topper of Ballari region. So this success is possible because Aakash curriculum is designed in such a way to convert average students into toppers, and all our faculty members, so they have taken the classes, they have spent countless hours of time in order to clarify the doubts. At the same time, the unwavering support of the parents, extraordinary motivation given by the parents is really helpful to get such kind of wonderful results. And we have to appreciate and we have to give credit to our students who have taken uh, this entire program, who have adopted it, owned it, and executed as per the curriculum and test planner given by the Aakash Institute.
Chitradurga ಮೂಲದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಂಧನವಾಗಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಖಚಿತಪಡಿಸಿದ್ದಾರೆ. chitradurga ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಂಧನವಾಗಿದೆ.
ಪ್ರಕರಣವನ್ನ ತಪ್ಪುದಾರಿಗೆ ಹೋಗದಂತೆ ಸೂಕ್ತ ತನಿಖೆ ನಡೆಸಲಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಖಚಿತಪಡಿಸಿದ್ದಾರೆ. ಮೈಸೂರಿನ ಬ್ಲೂ ರ್ಯಾಡಿಸನ್ ಹೋಟೆಲ್ನಲ್ಲಿ ಬೆಳಗ್ಗೆ ಜಿಮ್ ಮಾಡುತ್ತಿದ್ದ ವೇಳೆಯಲ್ಲಿಯೇ ನಟ ದರ್ಶನ್ ಅವರನ್ನ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರೆತಂದಿದ್ದು, ಅವರ ಜೊತೆ ಒಂಬತ್ತು ಮಂದಿ ಸಹಚರರನ್ನ ವಶಕ್ಕೆ ಪಡೆದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ತೀವ್ರ ವಿಚಾರಣೆ ನಡೆಸಿ ಬಂಧಿಸಿದ್ದಾರೆ. ಹತ್ಯೆ ಮಾಡಿರುವ ಆರೋಪಿಗಳು ನೀಡಿರುವ ಹೇಳಿಕೆ ಮೇಲೆ ನಟ ದರ್ಶನ್ ಬಂಧನವಾಗಿದೆ ಎಂದು ಗೃಹ ಸಚಿವರು ಖಚಿತಪಡಿಸಿದ್ದಾರೆ.
ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಕೊಲೆಯಾಗಿದ್ದಾರೆ. ಕೊಲೆಯಲ್ಲಿ ಅವರು ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಮಾಡುವಾಗ ದರ್ಶನ್ ಅವರು ಹೆಸರು ಕೂಡ ಬಂದಿದೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅವರನ್ನು ಕೂಡ ತನಿಖೆ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅದ್ರ ಮೇಲೆ ತನಿಖೆ ಆಗೋವರೆಗೂ ಕೂಡ ನಾವೇನು ಹೇಳೋಕ್ಕಾಗಲ್ಲ. ಅವರು ನೇರವಾಗಿ ಇನ್ವಾಲ್ವ್ ಆಗಿದ್ದಾರಾ ಇಲ್ವಾ, ಅಥವಾ ಯಾವ ಯಾವ ಕಾರಣಕ್ಕಾಗಿ ಮರ್ಡರ್ ಆಗಿದೆ, ಇವ್ರ ಹೆಸರು ಯಾಕೆ ಬಂದಿದೆ ಅಲ್ಲಿ ಅನ್ನೋದನ್ನೆಲ್ಲ ತನಿಖೆ ಮಾಡಿ ಮಾಡಿದ ನಂತರನೇ ಗೊತ್ತಾಗುತ್ತೆ. ಹಾಗಾಗಿ ಈ ಈ ಸಂದರ್ಭದಲ್ಲಿ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ.
ಫಸ್ಟ್ ಇನ್ಫಾರ್ಮೇಶನ್ ಅಲ್ಲಿ ಏನಾದರೂ ಮಾಹಿತಿ ಇದೆಯಾ ಅಂತ?
ಇಲ್ಲ, ಅವರು ಅವರೆಲ್ಲ ನಮ್ಮ ಇಲಾಖೆಯವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ನೀ ಹಿಂದೆ ಬರೋಣ.
ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ. ಅದಕ್ಕೆ ಮೊದಲೇ ನಾವು ಏನು ಹೇಳಕ್ ಬರೋದಿಲ್ಲ.
ರೇಣುಕಾಸ್ವಾಮಿ ಯಾರು ಸರ್? ಮೊದಲನೇ ಪತಿ ಅಂತ ಹೇಳ್ತಾರೆ, ಹೌದಾ ಸರ್?
ಗೊತ್ತಿಲ್ಲ ನನಗೆ, ಏನು ವಿಚಾರಗಳು ಗೊತ್ತಿಲ್ಲ, ಇಷ್ಟೇ ಗೊತ್ತು.
ಪವಿತ್ರ
ಇದ್ರ ಮೇಲೆ ನಾವೇನು ಈಗ ಹೇಳಕ್ ಬರೋದಿಲ್ಲ.
ಸರ್, ಯಾವಾಗ ಅರೆಸ್ಟ್ ಆಯ್ತು? ಎ- ಎಲ್ಲಿ ಎಲ್ಲಿದ್ದಾರೆ ದರ್ಶನ್ ಈಗ?
ಇಲ್ಲ, ಅವರು ಮೈಸೂರಿನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಅವರು ಯಾರು ನಮ್ಮ ಇಲಾಖೆಯವರು ಅವ್ರನ್ನಲ್ಲಿ ಇಟ್ಕೊಂಡಿದ್ದಾರೆ ಮತ್ತು ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಅದೆಲ್ಲ ಇಲಾಖೆಗೆ ಸಂಬಂಧಪಟ್ಟ.
ದರ್ಶನ್ ಅವರ ಸೂಚನೆ ಇತ್ತಂತ ಸರ್?
ಪಾತ್ರ ಇರೋದಕ್ಕೆ ಬಂಧಿಸಿರ್ತಾರೆ.
ಅವರು ಯಾರು ಅವ್ರನ್ನ ಮೊದಲು ಅರೆಸ್ಟ್ ಮಾಡಿದ್ರಲ್ಲ, ಅವರೆಲ್ಲ ಅವ್ರ ಹೆಸರು ಹೇಳಿದ್ದಾರೆ ಅಂತ ಕೇಳಿದೆ.
ನಾನು ಹಿಂದೆ ತಗೋತೀನಿ, ಇವ್ರು ಅಡ್ಡ ಬರ್ತಾರೆ.
ಹಾಗಾಗಿ ಅವ್ರನ್ನ ಮಾಡಬೇಕಲ್ಲ, ಯಾಕಂದ್ರೆ ಇದು ಮರ್ಡರ್ ಕೇಸ್ ಆದ್ರಿಂದ ಸೀರಿಯಸ್ ಆಗಿ ಮಾಡಬೇಕಾಗುತ್ತೆ.
ಅಲ್ಲ ಸರ್, ದರ್ಶನ್ ಪಾತ್ರ ಅಂತ ಹೆಂಗೆ ಇದು ಆಯ್ತು ಅಂತ?
ಅಲ್ಲ, ಅವ್ರು ಹೇಳಿ ಹೇಳಿರ್ಬೋದು, ಗೊತ್ತಿಲ್ಲ ನನಗೆ, ಡೀಟೇಲ್ಸ್ ಗೊತ್ತಿಲ್ಲ. ಅದು ಅವ್ರ ಹೆಸರು ಹೇಳಿರ್ಬೋದು ಅಂತ. ತನಿಖೆ ಮಾಡಿದ ಮೇಲೇನೆ ಗೊತ್ತಾಗುತ್ತಲ್ಲ, ಅವ್ರು ಇದ್ದಾರೆ ಇಲ್ಲ, ಅವ್ರು ಯಾವ ಹಂತದಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಇದೆ, ಅವ್ರ ಹೆಸರು ಯಾಕೆ ಬಂದಿದೆ, ಅದೆಲ್ಲ ತನಿಖೆ ಮಾಡಿದ ಮೇಲೇನೆ ಗೊತ್ತಾಗುತ್ತೆ.
ನಾಯಕನಹಟ್ಟಿ ಪಟ್ಟಣದ ಸಮೀಪದ ರೇಕಲಗೆರೆ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು, ಇದರಿಂದ ಜನರು ಅನಾರೋಗ್ಯಕ್ಕೀಡಾಗುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ನಾಯಕನಹಟ್ಟಿ ಪಟ್ಟಣ ಸಮೀಪದ ರೇಕಲಗೆರೆ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದ್ದು, ಶುದ್ಧ ಕುಡಿಯುವ ನೀರಿನ ಸೌಲಭ್ಯಕ್ಕಾಗಿ ಅಳವಡಿಸಲಾಗಿದ್ದ ನೀರಿನ ಘಟಕದ ಸುತ್ತಲೂ ಕೊಳಚೆ ನೀರು ತುಂಬಿಕೊಂಡಿದ್ದರಿಂದ ಈ ನೀರನ್ನ ಸೇವಿಸಿದರೆ ಕಾಯಿಲೆಗಳು ಬರುತ್ತವೆ. ಹಾಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕದ ನೀರನ್ನ ಬಳಕೆ ಮಾಡುವ ಬದಲಾಗಿ ಬೀದಿ ಬದಿಯ ನಲ್ಲಿಯಲ್ಲಿ ಬರುವ ನೀರನ್ನ ಬಳಸುವಂತಾಗಿದೆ. ಅಲ್ಲದೆ ಚರಂಡಿಯ ನೀರು ಮನೆ ಮುಂದೆಯೇ ಹರಿಯುತ್ತಿದ್ದು ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ. ಇನ್ನು ಮಳೆ ಬಂದರೆ ಚರಂಡಿ ನೀರು ಮನೆಯೊಳಗೆ ನುಗ್ಗುವುದರಿಂದ ಸಾಂಕ್ರಾಮಿಕ ರೋಗಗಳ ಭೀತಿ ಹೆದರಿಸುತ್ತಲೇ ಇಲ್ಲಿನ ಜನರು ವಾಸ ಮಾಡುವಂತಾಗಿದೆ. ಈ ನಿಟ್ಟಿನಲ್ಲಿ ಚರಂಡಿ ಸ್ವಚ್ಛ ಮಾಡಿಸಿ ಕಾಯಿಲೆಗಳು ಬಾರದಂತೆ ನೋಡಿಕೊಳ್ಳಬೇಕು ಎಂಬ ಆರೋಪ ಗ್ರಾಮಸ್ಥರಿಂದ ಕೇಳಿಬಂದಿದೆ. ಭೀಮಸಂದ್ರ ಕೆರೆಗೆ ಸಂಪರ್ಕ ಹೊಂದುವ ಚರಂಡಿಯು ಅರ್ಧಕ್ಕೆ ನಿಂತು ಹಲವು ವರ್ಷಗಳೇ ಕಳೆದರೂ ಸಹ ಇದುವರೆಗೆ ಸಂಬಂಧಪಟ್ಟ ಇಲಾಖೆಯಾಗಲಿ ಅಧಿಕಾರಿಗಳಾಗಲಿ ಗಮನ ಹರಿಸಿಲ್ಲ. ಈಗಲಾದರೂ ಅದಕ್ಕೆ ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಯಿತು. ತುಮಕೂರು ಅಮಾನಿಕೆರೆಯಿಂದ ಪ್ರಾರಂಭವಾಗುವ ದೊಡ್ಡ ಚರಂಡಿ ಕಾಮಗಾರಿ ಬಾವಿಕಟ್ಟೆ ಕಲ್ಯಾಣ ಮಂಟಪದ ಹಿಂಭಾಗ ಅರ್ಧಕ್ಕೆ ನಿಂತು ಸುಮಾರು ವರ್ಷಗಳೇ ಕಳೆದಿವೆ. ಈ ದೊಡ್ಡ ಚರಂಡಿಯು ಭೀಮಸಂದ್ರದ ಕೆರೆಗೆ ಅಳವಡಿಸಿರುವ ನೀರು ಶುದ್ಧೀಕರಣ ಘಟಕಕ್ಕೆ ಸಂಪರ್ಕವನ್ನ ಹೊಂದಿದ್ದು, ಈ ಚರಂಡಿಯು ಅರ್ಧಕ್ಕೆ ನಿಂತು ಹಲವು ವರ್ಷಗಳೇ ಕಳೆದರೂ ಇದುವರೆಗೆ ಸಂಬಂಧಪಟ್ಟ ಇಲಾಖೆಯಾಗಲಿ ಅಧಿಕಾರಿಗಳಾಗಲಿ ಗಮನಹರಿಸಿಲ್ಲ. ಹಲವು ಬಾರಿ ಮನವಿಗಳನ್ನು ಮಾಡಿದರೂ ಸಹ ಇದುವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಮಳೆ ಬಂದಾಗ ಕೊಳಚೆ ನೀರು ಸರಾಗವಾಗಿ ಹರಿಯಲು ಸೂಕ್ತ ಚರಂಡಿಯ ವ್ಯವಸ್ಥೆ ಇಲ್ಲದೆ ಇಲ್ಲಿನ ಹೊಲ ಗದ್ದೆಗಳಲ್ಲಿ ಪ್ಲಾಸ್ಟಿಕ್ ಕಸ ಕಡ್ಡಿ, ಕಲುಷಿತ ನೀರು, ಯುಜಿಡಿ ನೀರು ಸೇರಿ ವಾಸನೆ ಬರುವುದರಿಂದ ಇಲ್ಲಿನ ಜನರು ವಾಸ ಮಾಡುವುದೇ ಕಷ್ಟವಾಗಿದೆ. ಈಗಲಾದರೂ ಈ ಸಮಸ್ಯೆಗೆ ಮುಕ್ತಿ ಕಾಣಿಸಬೇಕು ಎಂದು ಒತ್ತಾಯಿಸಿ ಚಿಕ್ಕಪೇಟೆ ಶ್ರೀರಂಗಪಟ್ಟಣ ರಸ್ತೆಯ ನೊಂದ ರೈತ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಎಂಟೇ ಮಳೆ ಹೋಯ್ತು ಅಂದ್ರೆ ಕೆರೆಗೆ ನೀರು ಹೋಗಲ್ಲ. ಈಗ ಅದೆಲ್ಲ ಗದ್ದೆ ಬಯಲಲ್ಲಿ ಬರುತ್ತೆ. ಅದು ಗದ್ದೆ ಬಯಲಲ್ಲಿ ಎಲ್ಲನ ಕಂಪ್ಲೀಟ್ ಪ್ಲಾಸ್ಟಿಕ್ ಬಲ ಆಗೈತಿ. ಮತ್ತೆ ಅದು ಒಳಗಡೆ ಹೋಗೋರು ಮೂರು ಅಡಿ ಎರಡು ಅಡಿ ನೀರು ತುಂಬಿಕೊಳ್ಳುತ್ತೆ. ಅದನ್ನ ಏನ್ ಮಾಡ್ಬೇಕಾಗಿತ್ತು, ನಾವು ಬಹಳಷ್ಟು ಇಪ್ಪತ್ತೈದು ವರ್ಷ ಆಯ್ತು, ಬಹಳಷ್ಟು ಜನಕ್ಕೆ ಅಧಿಕಾರಿಗಳಿಂದ ಹಿಡಿದು ರಾಜಕಾರಣಿಗಳು ಎಲ್ಲರೂ ಅಪ್ರೋಚ್ ಮಾಡ್ತಾರೆ.
ಒಂದೆರಡು ಪಾಯಿಂಟ್.
ನಾವೇನ್ ಅರ್ಧಕ್ಕೆ ನಿಲ್ಸಿದ್ದೀರಲ್ಲ ತಗೊಂಡು ಚರಂಡಿ, ಅದು ಬೀಳ್ಸೋದ್ರ ಕೆರೆವರೆಗೂ ಡ್ರೈನ್ ಮಾಡಿ. ಅದು ರಾಯಗಾಲುವೆ ಐತಿ, ರಾಯಗಾಲುವೆ ಒತ್ತುವರಿ ಆಗಿತ್ತು, ಅದನ್ನೇ ಇಂಡಿಯಾ ಸರ್ವೆ ಎಲ್ಲ ಮಾಡೈತಿ. ಅದಕ್ಕೋಸ್ಕರ ಆ ನೀರೆಲ್ಲ ನೀವು ಅದೇ ಚರಂಡಿ ಕಂಟಿನ್ಯೂ ಮಾಡಿ ಆ ನೀರನ್ನ ತಗೊಂಡೋಗಿ ಬೀಳ್ಸೋದು ಬಿಟ್ರೆ ಈ ಗದ್ದೆ ಬಯಲಿಗೆ ನೀರು ಹೋಗಲ್ಲ.
ಚೂರು ಹಿಂದಕ್ಕೆ.
ಈಗ ಗದ್ದೆಯನ್ನ ಉಳುಮೆ ಮಾಡೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ಅಲ್ಲಿ ಹೋಗೋ ಹಿಂದ್ಗಡೆ ಮನೆಗಳಿಗೆಲ್ಲ ನೀರು ಅವರೇ ಮಾಡಿ ಅವರೇ ಮಾಡಿ, ಈಗ ಕಾರ್ಪೊರೇಷನ್ ಅವರು ಮಾಡಿ, ಇಲ್ಲ ಜಿಲ್ಲಾಡಳಿತದಿಂದ ಡೈರೆಕ್ಟ್ ಆಗಿ ನೀವೇ ಮಾಡಿಸ್ಕೊಳ್ಳಿ, ನಮ್ಗೆ ಸಮಸ್ಯೆ ಹೋಗುತ್ತೆ. ಈಗ ನೀರು ಪ್ಲಾಸ್ಟಿಕ್ ಎಲ್ಲ ಇಡೀ ಕಸ ಬಂದಿರೋದ್ರಿಂದ ನಮಗೆ ಬೆಳೆ ನಷ್ಟನೂ ಆಗಿದೆ, ಬೆಳೆ ಬೆಳೆಯೋಕ್ಕೂ ಆಗಲ್ಲ, ಅಲ್ಲಿ ಹೋಗೋದಕ್ಕೂ ಆಗಲ್ಲ. ತುಮಕೂರು ನಗರದ ಸಿದ್ಧಗಂಗಾ ಬಡಾವಣೆ, ಸೋಮೇಶ್ವರ, ಎಸ್ ಐ ಟಿ ಬಡಾವಣೆ, ಕೋಟಿತೋಪು, ಈ ಹಲವಾರು ಬಡಾವಣೆಗಳ ನೀರು ಮೊದಲು ಕೆರೆಗರಿತಿತ್ತು. ಕೆರೆಗರಿತಿದ್ದಂಥ ನೀರನ್ನ ಕೆರೆ ಒಳಗಡೆ ಚರಂಡಿ ನಿರ್ಮಾಣ ಮಾಡಿ ಕೆರೆ ಹಿಂಭಾಗದ ಗದ್ದೆ ಬಯಲಿ ಬಿಟ್ಟವ್ರೆ. ಅದನ್ನ ಚರಂಡಿ ಮಾಡಿದ್ರೆ ಇಪ್ಪತ್ತೈದು ವರ್ಷಗಳಿಂದ ಬಿಟ್ಟು ಜಮೀನುಗಳ ಮೇಲೆ ತುಮಕೂರಲ್ಲಿರ್ತಕ್ಕ ಕಸ ಕಡ್ಡಿ ಪ್ಲಾಸ್ಟಿಕ್ ಜಮೀನು ಉಳುಮೆ ಮಾಡೋಕ್ಕಾಗದಂಥ ರೀತಿಯಲ್ಲಿ ನೀರು ಕಸ ಎಲ್ಲ ಬಂದು ತುಂಬಿಕೊಂಡೈತೆ. ಆದ್ರಿಂದ ಇಪ್ಪತ್ತೈದು ವರ್ಷದಲ್ಲೂ ರಾಜಕಾರಣಿಗಳನ್ನ ಭೇಟಿ ಮಾಡಿದ್ದಾಗೈತೆ, ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾಗೈತೆ. ಆ ಚರಂಡಿನ ಭೀಮಸಂದ್ರದವರೆಗೂ ಚರಂಡಿ ಮಾಡಿ ರಾಯಗಾಲುವೆ ಇದೆ, ಸರ್ಕಾರದ ಸ- ಜಾಗ ಐತೆ. ಆ ಚರಂಡಿ ಮಾಡಿ ತುಮಕೂರು ನಗರದ ನೀರು ಬಿಡಬೇಕು, ನಮ್ಮ ಜಮೀನ್ ಮೇಲೆ ನೀರು ಬಿಡಬಾರ್ದು, ಅದನ್ನ ಅಭಿವೃದ್ಧಿ ಪಡಿಸಿ ಚರಂಡಿನ ಅಂತ ಹೇಳಿ ನಾವು ತುಮಕೂರು ಕೆರೆ ಅಚ್ಚುಕಟ್ಟುದಾರರ ಪರವಾಗಿ, ಅವರೆಲ್ಲರ ಪರವಾಗಿ ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ ಇವತ್ತು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.